ಇವತ್ತು ನಮ್ಮ ಹೊಲ್ದಾಗ ಯಾವ ಯಾವ ಥರ ಮಾವಿನ ಗಿಡ ಅದಾವು, ಯಾವ ಯಾವ ಥರ ಹೂವು ಹಣ್ಣಿನ ಗಿಡ ಅದಾವು ಎಲ್ಲ ತೋರಿಸ್ತೀನಿ ಬರ್ರಿ ನಿಮ್ಗೆ. ಬರ್ರಿ ಫಸ್ಟು ಗಲಾಟೆ ಹೂ ತೋರಿಸ್ತೀನಿ ಬರ್ರಿ ನಿಮಗೆ. ಇದು ನೋಡಿರಿ ಸೇವಂತಿ ಗಲಾಟೆ ನೋಡಿರಿ, ಕೆಂಪು ಹಸಿರು ಕೆಂಪು ಹಳದಿ ಹೆಂಗೆ ಕಾಣಿಸ್ತಾವೆ ನೋಡಿರಿ. ಇದು ಒಟ್ಟು ಗಲಾಟೆ ಹೂ ಹಾಕ್ಯಾರ. ಗುಲಾಬಿ my favourite ಹೂ ಗುಲಾಬಿ, ಪೂರ್ತಿ ಗುಲಾಬಿ ತೋಟ ನೋಡ್ರಿ. ಕಾಣಿಸ್ತಾವಲ್ರಿ ಗುಲಾಬಿ ಹೂ. ಮಳಿಗಾಳಿಗೆ ಎಂಥ ಲಿಂಬಿ ಗಿಡ ಬಿದ್ದುಬಿಟ್ಟೈತಿ. ಈಗ ಹಗ್ಗ ಹಾಕಿ ನೋಡ್ರಿ, ಬೆಟ್ಟದ ನೆಲ್ಲಿಕಾಯಿ ಅಂತಾರೆ. ಇದು ಜ್ಯೂಸ್ ಅದು ಮಾಡ್ಕೊಂಡು ಕುಡಿತಾರಲ್ರಿ, ಆ ಗಿಡ ನೋಡ್ರಿ. ಇದು ಏಕ ಸಾಲು ಪ್ಯಾರ್ಲೆ ಹಣ್ಣಿನ ಗಿಡ ಹಚ್ಚೀವಿ ನೋಡ್ರಿ. ಅಂದ್ರೆ ಏಕ ಮ್ಯಾರಿ ಮಟ್ಟ ಪ್ಯಾರ್ಲೆ ನೋಡ್ರಿ. ಮಾವಿನಕಾಯಿ ಗೊನಿ ಹೆಂಗೆ ಬಿಟ್ಟಾವು, ಗೊನಿ ಗೊನಿ ಗೊನಿ. ಇಲ್ಲಿಂದ ಪೂರ್ತಿ ಗುಲಾಬಿ ತೋಟ ನೋಡ್ರಿ. ಆ ಮ್ಯಾರಿ ಮಟ್ಟ ಇದು ಒಟ್ಟು ಗುಲಾಬಿ ಹೂವಿಂದ ಅಂಟು ಹಚ್ಚಾರ. ಇದೆಲ್ಲ ಮಲ್ಲಿಗೆ ಹೂವಿನ ತೋಟ ನೋಡ್ರಿ ಪೂರ್ತಿ. ಇದು ಆ ಮ್ಯಾರಿ ನೋಡಿದಲ್ರಿ ಗುಲಾಬಿ ಹೂವಿನ ಮ್ಯಾರಿ, ಅದು ಪೂರ್ತಿ ಮ್ಯಾರಿ ಮಟನ ಇವು ಗುಲ್ ಮಲ್ಲಿಗೆ ಹೂವಿನ ತೋಟ ನೋಡ್ರಿ. ಬೆಳಗ್ಗೆ ಹೂವು ಹರಿದಾರ್ರಿ, ಹಾಗಾಗಿ ಈಗ ಹೂವಿಲ್ಲ. ಮ್ಯಾರಿ ಏಕ ತೆಂಗಿನ ಗಿಡ ಹಾಕ್ಯಾರ ನೋಡ್ರಿ. ಇದ್ರ ಮಟ್ಟ ಮ್ಯಾರಿ ಮಟ್ಟ ಪೂರ್ತಿ ಮ್ಯಾರಿ ಏಕ ತೆಂಗಿನ ಗಿಡ ಹಚ್ಚಾರ. ಇದು ಹಲಸಿನ ಹಣ್ಣಿನ ಗಿಡ ರೀ. ಒಂದು ಐದಾರು ಹಲಸಿನ ಹಣ್ಣಿನ ಗಿಡ ಅದಾವ್ರಿ ನಮ್ಮ ಹೊಲ್ದಾಗ. ಇಲ್ಲೊಂದು ಐತ್ರಿ, ಅಲ್ಲೊಂದು ಐತ್ರಿ ನೋಡ್ರಿ. ಗುಲಾಬಿ ಎಷ್ಟು ಚಂದ ಐತಿ ನೋಡ್ರಿ. ಇವು ನೋಡ್ರಿ ಗೋಧಿ ಮಾವಿನಕಾಯಿ ನೋಡ್ರಿ, ಚಂದ ಐತಿ ನೋಡ್ರಿ. ಇದು ಗೋಧಿ ಮಾವಿನಕಾಯಿ ಇದು. ಇದು ನೋಡ್ರಿ ಹುಣ್ಸೆಹಣ್ಣಿನ ಗಿಡ. ಈ ಮರಿ ಏಕೈತಲ್ರಿ, ಏಕ ಹುಣ್ಸೆಹಣ್ಣಿನ ಗಿಡ ಹಚ್ಚೇವಿ ನೋಡ್ರಿ. ನೋಡ್ರಿ ನೀರ್ಲ ಹಣ್ಣಿನ ಗಿಡ, ನೀರ್ಲನ್ ತೋರಿಸ್ತೀನಿ ಬರ್ರಿ ನಿಮಗೆ. ನೋಡ್ರಿ ಅಲ್ಲಿ ಕಾಣಿಸ್ತಾವ ನೋಡ್ರಿ ನೀರ್ಲನ್ನ ಕಾಣಿಸ್ತಾವ್ರೆ ನೋಡ್ರಿ, ಹಣ್ಣಾಗ್ಯಾವ ನೋಡ್ರಿ. ಮಾವಿನಕಾಯಿ ನೋಡ್ರಿ ಇದು ಇದು ಉಪ್ಪಿನಕಾಯಿ ಹಾಕದ್ರಿ ಜವಾರಿ ಮಾವಿನಕಾಯಿ ಅಂತ ನೋಡ್ರಿ. ನೋಡ್ರಿ ಹೆಂಗೆ ಕಾಣಿಸ್ತೈತೆ ನೋಡ್ರಿ, ಎಷ್ಟು ಚಂದ ಐತಿ. ಉಪ್ಪಿನಕಾಯಿ ಹಾಕೋ ಮಾವಿನಕಾಯಿ ಅಂತ್ರಿ ನೋಡ್ರಿ. ನಮ್ಮ ಮನೆಯವ್ರು ನೀರ್ಲನ್ನ ಹರ್ದು ಕೊಟ್ಟಾರ ನಮಗೆ ತಿನ್ನಾಕ. ನೋಡ್ರಿ ಇದು ಹಣ್ಣು ಹಾಕೋ ಎಲೆ, ಸಪ್ಪನ ಅನ್ನ ಪಲಾವ್ ಎದಕ್ಕಾದ್ರೆ ಹಾಕ್ಬೋದು. ಇದೊಂಥರ ಹಣ್ಣು ನೋಡ್ರಿ, ಕಲ್ಮಿ ಹಣ್ಣು ನೋಡ್ರಿ. ಇದು ಕಂಚಿಕಾಯಿ ಗಿಡ ನೋಡ್ರಿ, ಇದ್ರಾಗ ಬಂದ್ಬಿಟ್ಟೈತೆ ನೋಡ್ರಿ ಕಂಚಿಕಾಯಿ. ನೆಲ್ಲಿಕಾಯಿ ಹರ್ಕೊಂಡೆ ನೋಡ್ರಿ, ಎಷ್ಟು ಚಂದ ಕಾಣಿಸ್ತಾವೆ. ಜವಾರಿ ಮಾವಿನಕಾಯಿ ನೋಡ್ರಿ, ಇದು ಏಟೈತೆ ನೋಡ್ರಿ ಇದು. ಇದು ನೋಡ್ರಿ ಲಿಂಬಿ ಹಣ್ಣಿನ ಗಿಡ ಎಷ್ಟು ದೊಡ್ಡದೈತೆ ನೋಡ್ರಿ. ಲಿಂಬಿಕಾಯಿನೂ ಜಗ್ಗಾಗ್ಯಾವ್ರಿ ಇದ್ರಾಗ.
ನೋಡ್ರಿ ಆಪಸ್ ಹಣ್ಣು ಹಣ್ಣು ಸೀಕರ್ಣಿ ಅದು ಮಾಡ್ತಾರಲ್ರಿ, ಆ ಹಣ್ಣಿನ ಗಿಡ ರೀ ಇದು. ನೋಡ್ರಿ ಮೊನ್ನೆ ಮಳೆಗಾಳಿಗೆಲ್ಲ ಎರಡು ದೊಡ್ಡ ಪ್ಯಾರ್ಲೆ ಹಣ್ಣಿನ ಗಿಡಗಳು ಬಿದ್ದುಬಿಟ್ಟವ್ರಿ ನೋಡ್ರಿ ಪಾಪ. ಇದು ವಾಡಂಬಿ ಗಿಡ ನೋಡ್ರಿ, ಇಲ್ಲಿ ಹಣ್ಣಾಗೈತೆ ನೋಡ್ರಿ ವಾಡಂಬಿ ಹಣ್ಣು. ಹಣ್ಣು ಹಾಕತ್ತವ್ರಿ, ಇನ್ನೂ ಕಾಯ್ದವು ಇನ್ನೂ ಸಾಕಷ್ಟು. ಇದು ದಾಳಿಂಬೆ ಹಣ್ಣಿನ ಗಿಡ ನೋಡ್ರಿ, ದಾಳಿಂಬೆ ಹಣ್ಣು ಇಲ್ಲಿ ನೋಡ್ರಿ ಒಂದು ಕಾಯಿ ಅಲ್ಲಿ ನೋಡ್ರಿ, ಇದು ದಾಳಿಂಬೆ ಕಾಯಿ ಕಾಣಿಸ್ತಾವ್ರೆ. ಇದು ಕವಳಿಕಾಯಿ ಗಿಡ ನೋಡ್ರಿ, ಕವಳಿಕಾಯಿ ತೋರಿಸ್ತೀನಿ ಬರ್ರಿ ನೀವು ಹೆಂಗದಾವ ನೋಡ್ರಿ ಕವಳಿಕಾಯಿ. ಇವನ್ನ ಹಿಂಡಿ ಎರಿತೀವಿ ರೀ ನಾವು. ನೋಡ್ರಿ ಇಲ್ಲಿ ಎರಡು ದೊಡ್ಡ ತೆಂಗಿನ ಗಿಡ ಅದಾವ್ರಿ, ಅಲ್ಲಿ ಒಂದು ದೊಡ್ಡ ತೆಂಗಿನ ಗಿಡ ಐತ್ರಿ. ಮತ್ತು ಲಾಸ್ಟ್ ಅಲ್ಲಿ ಮೂಲೆಯಾಗ ಮ್ಯಾರ್ಯಾಗೂ ಒಂದು ತೆಂಗಿನ ಗಿಡ ಐತ್ರಿ. ನೋಡ್ರಿ ಒಂದು ಸತಿ ಇದೆಲ್ಲ ನಮ್ಮ ತಳಗಲ್ ಪಟ್ಟಿ ರೀ. ಮಾವಿನ ಗಿಡ, ಗುಲಾಬಿ ಹೂವು, ಮಲ್ಲಿಗೆ ಹೂವು ಎಲ್ಲ ಇದ ಪಟ್ಟ್ಯಾಗ ಅದಾವ ನೋಡ್ರಿ. ತೆಂಗಿನ ಗಿಡ ಏಕ ಕಾಣ್ತಾವ್ರಿ ಈಗ ಕ್ಲಿಯರಾಗಿ ನೋಡ್ರಿ, ಎಷ್ಟು ಚಂದ ಅದಾವ ನೋಡ್ರಿ. ನೋಡ್ರಿ ಕವಳಿಕಾಯಿ ಹರ್ಕೊಂಡು ಹೆಂಗೆ ತಿಂತಾವದ ನೋಡ್ರಿ ಇದು ಕವಳಿಕಾಯಿ ಎಷ್ಟು ಚಂದ ಅದಾವ ನೋಡ್ರಿ. ಹಚ್ಬೇಕಂತಂದು ಇನ್ನೂ ಹಚ್ಚಿಲ್ಲ, ಹಂಗೆ ಇಟ್ಟಾರೆ. ಇದು ನೋಡ್ರಿ ಚಿಕ್ಕೋನಿನ ಗಿಡ, ಇದ್ರಾಗ ಸಣ್ಣ ಸಣ್ಣ ಚಿಕ್ಕೋನ. ಇದು ದೊಡ್ಡ ಹುಂಚೆ ಹಣ್ಣಿನ ಗಿಡ, ಅಜ್ಜ ಎತ್ತಿನ ಗಿಡ ಅಂತೀವಿ ನಾವು ಇದಕ್ಕೆ. ಇದು ಮ್ಯಾಗಲ್ ಪಟ್ಟಿ ನೋಡ್ರಿ. ಬೇವಿನ ಗಿಡ ಇನ್ನೂ ಸಾಕಷ್ಟು ಅದಾವ್ರಿ. ಇದು ಮ್ಯಾ.